ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತೀಯ ಸಂಸ್ಕೃತಿಯ ಆಚಾರ ವಿಚಾರದ ಪ್ರಕಾರ ಯುಗಾದಿ ಹಬ್ಬವು ಬಹಳ ವಿಶೇಷವಾಗಿದ್ದು ಮತ್ತು ಚೈತ್ರ ಮಾಸದ ಆರಂಭದ ಕಾಲವಾಗಿದ್ದು, ಹಿಂದೂ ಸಂಪ್ರದಾಯಸ್ಥರು ಈ ಯುಗಾದಿ ಹಬ್ಬದಿಂದಲೇ ಹೊಸ ವರ್ಷದ ಆರಂಭ ಎಂದು ಆಚರಿಸುತ್ತೇವೆ. ಸ್ನೇಹಿತರೆ, ಈ ಯುಗಾದಿ ಹಬ್ಬದ ನಂತರ ನಾಲ್ಕು ರಾಶಿಯವರಿಗೆ ಅದೃಷ್ಟ ಒಲಿದು ಬರುವುದಂತೂ ಖಚಿತ. ಈ ನಾಲ್ಕು ರಾಶಿಯವರು ಕೈಗೊಳ್ಳುವ ಯಾವುದೇ ಕೆಲಸ ಕಾರ್ಯಗಳನ್ನು ಯಶಸ್ಸಾಗಿ ಕಾಣುತ್ತವೆ. ಅಷ್ಟೇ ಅಲ್ಲದೆ ಅಪಾರ ಐಶ್ವರ್ಯ ಹಾಗೂ ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತಾರೆ. ಹಾಗಾದ್ರೆ ಬನ್ನಿ ನೋಡೋಣ ಆ ನಾಲ್ಕು ರಾಶಿಯಲ್ಲಿ ನಿಮ್ಮ ರಾಶಿಯು ಇದೆಯೇ ಎಂಬುದನ್ನು. ಹಾಗಾದ್ರೆ ಸ್ನೇಹಿತರೆ, ನಮ್ಮ ಚಾನಲ್ ಅನ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸ್ನೇಹಿತರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ಇದರಿಂದ ನಾವು ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ತಪ್ಪದೆ ನೋಟಿಫಿಕೇಶನ್ ಆಗಿ ಬರುತ್ತದೆ. ಭಾರತೀಯ ಸಂಸ್ಕೃತಿಯ ಪ್ರಕಾರ ಯುಗಾದಿ ಹಬ್ಬದ ನಂತರ ಹೆಚ್ಚು ಲಾಭ ಪಡೆಯುವ ಅಖಂಡ ಐಶ್ವರ್ಯ ಹೊಂದಿರುವ ಮೊದಲನೆಯ ರಾಶಿ ಅಂದ್ರೆ ಅದು Kannya Rashi. ಹೌದು, ಈ ರಾಶಿಯವರು ಯುಗಾದಿ ಹಬ್ಬದ ನಂತರ ಅವರ ಚಂಚಲತೆ ಮತ್ತು ಮಾನಸಿಕ ತೊಂದರೆಯಿಂದ ಹೊರಬಂದು ಎಲ್ಲ ಸಮಸ್ಯೆಗಳಿಂದ ದೂರವಾಗುತ್ತಾರೆ ಮತ್ತು ಕುಟುಂಬ, ಸ್ನೇಹಿತ ವರ್ಗ, ಸಂಬಂಧಿಗಳು ಎಲ್ಲರೊಡನೆ ಸಂತೋಷದಿಂದ ಕಳೆಯುವ ದಿನಗಳು ನಿಮಗೆ ದೊರೆಯುತ್ತದೆ. ಕನ್ಯಾ ರಾಶಿಯವರು ಯುಗಾದಿಯನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಿ ಮತ್ತು ಶಿವನ ಧ್ಯಾನದಿಂದ ಮನಃಶಾಂತಿ ದೊರೆಯುತ್ತದೆ. ಆದ್ದರಿಂದ ಶಿವನ ಧ್ಯಾನ ಮಾಡುವುದು ತುಂಬಾ ಒಳ್ಳೆಯದು. ಈಗ ಮತ್ತೊಂದು ಅದೃಷ್ಟ ರಾಶಿ ಎಂದರೆ Dhanassu Rashi. ಹೌದು, ಧನಸ್ಸು ರಾಶಿಯವರಿಗೆ ತಾವು ಯಾವುದೇ ಕೆಲಸಕ್ಕೂ ಕೈ ಹಾಕಿದರೂ ಕೆಲಸದಲ್ಲಿ ಸಫಲತೆ ಮತ್ತು ಸಮೃದ್ಧಿಯನ್ನು ಕಾಣಬಹುದು. ಈ ರಾಶಿಯಲ್ಲಿರುವವರು ಯುಗಾದಿ ಹಬ್ಬದ ನಂತರ ಶಿಕ್ಷಣದಲ್ಲಿ ಅಭಿವೃದ್ಧಿ, ಆರೋಗ್ಯದಲ್ಲಿ ಚೇತರಿಕೆ ಹಾಗೂ ಲಕ್ಷ್ಮಿಯ ಆಶೀರ್ವಾದ ಈ ರಾಶಿಯವರಿಗೆ ಇರೋದ್ರಿಂದ ಧನಲಾಭವು ಈ ರಾಶಿಯವರಿಗೆ ದೊರೆಯಲಿದೆ. ಈ ರಾಶಿಯವರು ಶಿವನ ಧ್ಯಾನ ಮಾಡೋದ್ರಿಂದ ಇನ್ನೂ ಒಳ್ಳೆಯದಾಗುವುದು ಖಂಡಿತ. ಈಗ ಅದೃಷ್ಟದ ಇನ್ನೊಂದು ರಾಶಿ ಎಂದರೆ ಅದು Kumbha Rashi. ಹೌದು ಸ್ನೇಹಿತರೆ, ಈ ರಾಶಿಯವರು ಕೂಡ ಯುಗಾದಿ ನಂತರ ತುಂಬಾ ಒಳ್ಳೆಯ ದಿನಗಳು ಕೂಡಿ ಬರುತ್ತವೆ. ಇವರಿಗೆ ವಿವಾಹ ಪ್ರಾಪ್ತಿ, ಸಂತಾನ ಪ್ರಾಪ್ತಿ ದೊರೆಯಲಿದ್ದು ಮನೆಯಲ್ಲಿನ ಕಷ್ಟಗಳು ದೂರವಾಗಿ ಸಂತೋಷದಿಂದ ದಿನಗಳನ್ನು ಕಳೆಯುವ ಕಾಲ ಈ ಯುಗಾದಿ ನಂತರ ನೀವು ನೋಡಬಹುದು. ಯುಗಾದಿಗೆ ಶಿವನ ಮಹತ್ವ ಬಹಳವಿದ್ದು ಕುಂಭರಾಶಿಯವರು ಕೂಡ ಶಿವನ ಧ್ಯಾನವನ್ನ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತದೆ. ಈಗ ಅದೃಷ್ಟದ ಇನ್ನೊಂದು ರಾಶಿ ಅಂದ್ರೆ ಅದು Vrucshhika Rashi. ಹೌದು, ಈ ರಾಶಿಯವರಿಗೆ ಯುಗಾದಿ ನಂತರ ಬರುವ ಎಲ್ಲಾ ದಿನಗಳು ಕೂಡ ಒಳ್ಳೆಯ ದಿನಗಳಾಗಿರುತ್ತವೆ. ಇವರಿಗೆ ಮನೆಯಲ್ಲಿ ಶಾಂತಿ, ಕೋರ್ಟು ಕಚೇರಿಯಲ್ಲಿನ ಸಮಸ್ಯೆಗಳು ನಿವಾರಣೆ, ಧನ ಪ್ರಾಪ್ತಿ, ಆರೋಗ್ಯ ಪ್ರಾಪ್ತಿ ಮತ್ತು ಸ್ನೇಹಿತರೊಡನೆ ಸಂತೋಷದ ದಿನಗಳು Vrucshhika ರಾಶಿಯವರಿಗೆ ಪ್ರಾಪ್ತಿಯಾಗಲಿದೆ. ಹಾಗೂ ಇವರು ಸಹ ಶಿವನ ಧ್ಯಾನವನ್ನ ಮಾಡೋದ್ರಿಂದ ಇನ್ನು ಹೆಚ್ಚಾಗಿ ಒಳ್ಳೆಯ ದಿನಗಳನ್ನು ಕಳೆಯಲು ಒಳ್ಳೆಯದಾಗುತ್ತದೆ. ಸ್ನೇಹಿತರೆ, ಈ ನಾಲ್ಕು ರಾಶಿಯವರಿಗೆ ಯುಗಾದಿ ನಂತರ ಉತ್ತಮ ದಿನಗಳು ಮತ್ತು ಅದೃಷ್ಟದ ದಿನಗಳೆಂದೇ ಹೇಳಬಹುದು. ಸ್ನೇಹಿತರೆ, ಈ ನಾಲ್ಕು ರಾಶಿಯವರು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ ಮತ್ತು ಎಲ್ಲ ಕಡೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.